ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಐವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಧೂಮ್ರಾಕ್ಷನು ಹನುಮಂತನಿಂದ ಹತನಾದಂತೆ ವಜ್ರದಂಷ್ಟ್ರನು ಅಂಗ್ ಅಂಗದನಿಂದ ಹತನಾಗುತ್ತಾನೆ. ಆ ಇಬ್ಬರು ರಾಕ್ಷಸರು ತಮ್ಮ ಸೇನೆಯೊಂದಿಗೆ ನಾಶವಾಗಿ ಹೋದುದನ್ನು ಕಂಡು ರಾವಣನು ಚಿಂತಿತನಾಗಿದ್ದಾನೆ. ವಜ್ರದಂಷ್ಟ್ರನು ವಾಲಿಪುತ್ರನಿಂದ ಹತನಾದನೆಂದು ಕೇಳಿ ರಾವಣನು ಕೈಜೋಡಿಸಿಕೊಂಡು ನಿಂತಿದ್ದ ಸೇನಾಧ್ಯಕ್ಷ ಪ್ರಹಸ್ತನನ್ನು ಕುರಿತು ಸಕಲ ಶಾಸ್ತ್ರ ಅಂದರೆ ಯುದ್ಧ ವಿದ್ಯೆಗಳಲ್ಲೂ ಉತ್ತಮ ಪಂಡಿತನಾದ ಅಕಂಪನನನ್ನು ಮುಂದಿಟ್ಟುಕೊಂಡು ಭಯಂಕರ ಪರಾಕ್ರಮಿಗಳು ತಿರಸ್ಕರಿಸಲು ಅಸಾಧ್ಯರು ಆದ ರಾಕ್ಷಸರು ಬೇಗ ಹೊರಡಲಿ, ಈತನು ಶತ್ರು ನಿಗ್ರಹನು, ತಮ್ಮ ನಮ್ಮನ್ನು ರಕ್ಷಿಸುವವನು, ನಾಯಕನು, ಯುದ್ಧದಲ್ಲಿ ಪ್ರಖ್ಯಾತನು, ಯಾವಾಗಲೂ ನನ್ನ ಅಭಿವೃದ್ಧಿಯನ್ನು ಕೋರುವವನು, ಯಾವಾಗಲೂ ಯುದ್ಧಪ್ರಿಯನು, ಈ ಶತ್ರು ಸಂಹಾರಕನು ರಾಮ ಲಕ್ಷ್ಮಣರನ್ನು ಗೆಲ್ಲುವನು, ಮಹಾಬಲಾಢ್ಯ ಸುಗ್ರೀವನನ್ನು ಭಯಂಕರರಾದ ಇತರ ವಾನರರನ್ನು ಕೊಲ್ಲುವನು ಎಂದು ಹೇಳಿದನು. ಮಹಾಬಲನು ಶೀಘ್ರ ಪರಾಕ್ರಮಿಯೂ ಆದ ಆ ಅಕಂಪನನು ರಾವಣನ ಆಜ್ಞೆಯನ್ನು ಸ್ವೀಕರಿಸಿ ಸೈನ್ಯವನ್ನು ತ್ವರೆಗೊಳಿಸಿದನು. ಆಗ ಸೇನಾಧ್ಯಕ್ಷನಿಂದ ಆಜ್ಞಾಪಿತರಾಗಿ ಭಯಂಕರ ಕಣ್ಣುಗಳು ಭಯಂಕರ ರೂಪಗಳು ಉಳ್ಳ ರಾಕ್ಷಸ ಪ್ರಮುಖರು ನಾನಾ ಆಯುಧಗಳೊಂದಿಗೆ ಹೊರಹೊರಟರು. ಮೇಘಕಾಂತಿ, ಮೇಘವರ್ಣ, ಮೇಘಧ್ವನಿಯಂತೆ ಮಹಾಧ್ವನಿ ಇವುಗಳಿಂದ ಕೂಡಿದ ಅಕಂಪನನು ಅಪರಂಜಿ ಚಿನ್ನದ ಓಲೆಗಳನ್ನು ತೊಟ್ಟು ರಥದಲ್ಲಿ ಕುಳಿತು ಭಯಂಕರ ರಾಕ್ಷಸರೊಡಗೂಡಿ ಹೊರಟು ಬಂದನು. ಮಹಾಯುದ್ಧದಲ್ಲಿ ದೇವತೆಗಳಿಂದಲೂ ಸಹ ಅಲ್ಲಾಡಿಸಲು ಆಗದವನು ಆತನು. ಆದ್ದರಿಂದಲೇ ಅಕಂಪನ ಎಂದು ಹೆಸರು. ಆ ರಾಕ್ಷಸರ ನಡುವೆ ಸೂರ್ಯನಂತೆ ತೇಜಸ್ವಿಯಾಗಿದ್ದನು. ಯುದ್ಧ ಮಾಡಬೇಕೆಂದು ಆತುರಗೊಂಡು ಓಡಿ ಬರುತ್ತಿರುವಲ್ಲಿ ಆತನ ರಥವನ್ನು ನಡೆಸುತ್ತಿದ್ದ ಕುದುರೆಗಳು ಇದ್ದಕ್ಕಿದ್ದಂತೆಯೇ ದೈನ್ಯವನ್ನು ಪಡೆದವು. ಯುದ್ಧವನ್ನು ಕೋರಿ ಸಂತೋಷದಿಂದ ಬರುತ್ತಿದ್ದ ಆತನ ಎಡಗಣ್ಣು ಅದುರಿತು, ಮುಖಕಾಂತಿಯು ಬಣ್ಣಗೊಂದಿತು, ಧ್ವನಿ ಗದ್ಗದವಾಯಿತು. ದಿನವು ನಿರ್ಮಲವಾಗಿತ್ತಾದರೂ ಬಿರುಗಾಳಿಯದ್ದು ಮೋಡಗಳು ಕವಿದುಕೊಂಡವು. ಪಕ್ಷಿಗಳು ಮೃಗಗಳು ಭಯಂಕರವಾಗಿ ಕ್ರೂರವಾಗಿ ನುಡಿದವು. ಸಿಂಹದಂತೆ ಉಬ್ಬಿದ ಹೆಗಲುಗಳುಳ್ಳವನು, ಹುಲಿಯಂತೆ ಪರಾಕ್ರಮಿಯೂ ಆದ ಆತನು ಆ ದುಶ್ಶಕನಗಳನ್ನು ಲೆಕ್ಕಿಸದೆಯೇ ಯುದ್ಧರಂಗಕ್ಕೆ ತೆರಳಿದನು. ರಾಕ್ಷಸರೊಡನೆ ಹೊರಟು ಬರುತ್ತಿದ್ದ ಆ ರಾಕ್ಷಸನ ಮಹಾಧ್ವನಿಯು ಸಮುದ್ರವನ್ನು ಉಕ್ಕಿಸುವಂತೆ ಆಯಿತು. ಆ ಶಬ್ದಕ್ಕೆ ಭಯಗೊಂಡ ವಾನರರ ಮಹಾಸೈನ್ಯವು ಮರಗಳನ್ನು, ಬೆಟ್ಟಗಳನ್ನು, ಆಯುಧಗಳನ್ನು ಹಿಡಿದು ಯುದ್ಧ ಮಾಡಲು ಕಾದು ನಿಂತಿತು. ರಾಮ ರಾವಣರಿಗಾಗಿ ಪ್ರಾಣಗಳನ್ನು ತೊರೆಯುತ್ತಿದ್ದ ಆ ಕಪಿ ರಾಕ್ಷಸರಿಗೆ ಮಹಾಭೀಕರವಾದ ಯುದ್ಧವು ಆರಂಭವಾಯಿತು. ಕಪಿಗಳು ರಾಕ್ಷಸರು ಒಬ್ಬರನ್ನೊಬ್ಬರು ಹೊಡೆಯಲು ಇಚ್ಛಿಸುವವರಾಗಿದ್ದರು. ಎಲ್ಲರೂ ಅತಿ ಬಲಾಢ್ಯರು, ಶೂರರು, ಎಲ್ಲರೂ ಪರ್ವತಗಳಂತೆ ಇರುವವರು. ಅತಿ ಬಲಾಢ್ಯರಾಗಿ ಒಬ್ಬರನ್ನೊಬ್ಬರು ಎದುರಿಸಿ ಕೋಪದಿಂದ ಗರ್ಜಿಸುತ್ತಿರುವಾಗ ಅವರ ಯುದ್ಧ ಗರ್ಜನೆಯು ಮಹತ್ತರವಾಗಿ ಕೇಳಿಬರುತ್ತಿತ್ತು. ಕಪಿ ರಾಕ್ಷಸರಿಂದ ಉಂಟಾದ ಕೆಂಬಣ್ಣದ ಧೂಳು ಅತಿ ಭಯಂಕರವಾಗಿ ಮೇಲೆದ್ದು ಹತ್ತು ದಿಕ್ಕುಗಳನ್ನು ಮುಚ್ಚಿತು.
ಧೂಳಿನ ಮೇಲ್ಭಾಗದಲ್ಲಿ ಬಿಳಿಯ ಬಣ್ಣವಿದ್ದು ಮೇಲೆತ್ತಿ ಹಿಡಿದ ರೇಷ್ಮೆಯ ಬಟ್ಟೆಯಂತಿದ್ದು ಆ ಧೂಳು ವ್ಯಾಪಿಸಿರಲಾಗಿ ಯುದ್ಧರಂಗದಲ್ಲಿ ಒಬ್ಬರನ್ನೊಬ್ಬರು ಗುರುತಿಸಲಾಗದೆ ಹೋದರು. ಆ ಧೂಳಿನ ದೆಸೆಯಿಂದ ಧ್ವಜವಾಗಲಿ, ಬಾವುಟವಾಗಲಿ, ಕವಚವಾಗಲಿ, ಕುದುರೆಯಾಗಲಿ, ಆಯುಧವಾಗಲಿ, ರಥವಾಗಲಿ ಕಾಣುತ್ತಿರಲಿಲ್ಲ. ಆ ದ್ವಂದ್ವ ಯುದ್ಧದಲ್ಲಿ ಅವರು ಗರ್ಜಿಸುವ, ಓಡುವ ಅಧಿಕವಾದ ಶಬ್ದ ಮಾತ್ರ ಕೇಳಿಬರುತ್ತಿತ್ತು, ರೂಪಗಳು ಕಾಣಿಸುತ್ತಿರಲಿಲ್ಲ. ಆ ಕತ್ತಲೆಯಲ್ಲಿ ಬಹುಕೋಪಗೊಂಡ ಕಪಿಗಳು ಕಪಿಗಳನ್ನೇ ಹೊಡೆದರು, ರಾಕ್ಷಸರು ರಾಕ್ಷಸರನ್ನೇ ಹೊಡೆದರು. ಕಪಿಗಳು ರಾಕ್ಷಸರು ಶತ್ರುಗಳನ್ನು ತಮ್ಮವರನ್ನು ಹೊಡೆಯುತ್ತಾ ನೆಲವು ರಕ್ತದಿಂದ ನೆನೆದು ಕೆಸರಾಗುವಂತೆ ಮಾಡಿದರು. ಚಿಮ್ಮಿದ ರಕ್ತ ರಾಶಿಯಿಂದ ಆಗ ಧೂಳು ನೆನೆದು ಮಾಯವಾಯಿತು. ನೆಲವಾದರೂ ಸತ್ತ ಶರೀರಗಳಿಂದ ತುಂಬಿ ಹೋಯಿತು. ಕಪಿಗಳು ರಾಕ್ಷಸರು ಮರಗಳಿಂದಲೂ ಶಸ್ತ್ರಾಯುಧಗಳಿಂದಲೂ ಕಲ್ಲುಗಳಿಂದ ಗದ ಪ್ರಾಸ ಪರಿಘ ತೋಮರಗಳಿಂದ ಒಬ್ಬರನ್ನೊಬ್ಬರು ಪರಾಕ್ರಮದಿಂದ ಹೊಡೆದರು. ಪರ್ವತದಂತಿರುವ ಭಯಂಕರ ಕರ್ಮಿಗಳಾದ ಕಪಿಗಳು ಪರಿಘದ ಆಕಾರವುಳ್ಳ ತೋಳುಗಳಿಂದ ಯುದ್ಧ ಮಾಡುತ್ತಾ ರಾಕ್ಷಸರನ್ನು ಸದೆಬಡಿದರು. ರಾಕ್ಷಸರು ಸಹ ಬಹುಕೋಪಗೊಂಡು ಕೈಗಳಲ್ಲಿ ಪ್ರಾಸ ತೋಮರಗಳನ್ನು ಹಿಡಿದು ಅತ್ಯಂತ ಭೀಕರವಾದ ಆಯುಧಗಳಿಂದ ಕಪಿಗಳನ್ನು ಹೊಡೆದರು. ಭಯಂಕರ ಪರಾಕ್ರಮಿಗಳಾದ ಆ ರಾಕ್ಷಸರೆಲ್ಲರನ್ನು ಅವರ ಸೇನಾ ನಾಯಕನಾಗಿದ್ದ ಅಕಂಪನನು ಕೋಪಗೊಂಡು ಪ್ರೋತ್ಸಾಹಿಸುತ್ತಿದ್ದನು. ಕಪಿಗಳು ಸಹ ನುಗ್ಗಿ ಬಂದು ಪರಾಕ್ರಮದಿಂದ ಅವರ ಆಯುಧಗಳನ್ನು ಮುರಿದು ದೊಡ್ಡ ಮರಗಳಿಂದಲೂ ದೊಡ್ಡ ಕಲ್ಲುಗಳಿಂದಲೂ ರಾಕ್ಷಸರನ್ನು ಸೀಳುತ್ತಿದ್ದರು. ಈ ಸಮಯದಲ್ಲಿ ಕಪಿವೀರರಾದ ಕುಮುದ, ನಳ, ಮೈಂದ ದ್ವಿವಿದರು ಕೋಪಗೊಂಡು ಅಧಿಕವಾದ ವೇಗವನ್ನು ತಾಳಿದರು. ಮಹಾವೇಗಶಾಲಿಗಳಾದ ಆ ಕಪಿ ನಾಯಕರು ರಾಕ್ಷಸರ ಸೈನ್ಯದ ಎದುರಿಗೆ ಮರಗಳಿಂದ ಲೀಲಾಜಾಲವಾಗಿ ಮಹತ್ತರವಾದ ಯುದ್ಧವನ್ನು ಮಾಡಿ ತಂಡ ತಂಡವಾಗಿ ರಾಕ್ಷಸರನ್ನು ಅರೆದು ಹಾಕಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಐವತ್ತ ಐದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.